ವೆಂಕಟಾಪುರ ಗ್ರಾಮದಲ್ಲಿ ಅದೂರಿಯಾಗಿ ಜರುಗಿದ ದುರ್ಗಾದೇವಿ ಪಲ್ಲಕ್ಕಿ ಹಾಗೂ ನೂತನ ಕಳಸದ ಮೆರವಣಿಗೆ. ವೆಂಕಟಾಪುರ ಗ್ರಾಮದ ದುರ್ಗಾದೇವಿ ದೇವಸ್ಥಾನದ ನೂತನ ಗೋಪುರ ಕಳಸಾರೋಹಣ ಸೋಮವಾರ ಸಂಜೆ ಐದು ಗಂಟೆಗೆ ಗ್ರಾಮದ ಅರಳಿಮಟ್ಟಿ ರಸ್ತೆಯಿಂದ ಕಳಸ ಹಾಗೂ ದೇವಿ ಪಲ್ಲಕ್ಕಿ ಉತ್ಸವ ಮೆರವಣಿಗೆ ಮುತ್ತೈದೆಯರಿಂದ ಆರತಿ ಮತ್ತು ಕುಂಭಮೇಳದೊಂದಿಗೆ ಶುಭಕರ ವಾದ್ಯಗಳೊಂದಿಗೆ ಗ್ರಾಮದ ಪ್ರಮುಖ ಬೀದಿಗಳಲ್ಲಿ ಭವ್ಯ ಮೆರವಣಿಗೆ ಮೂಲಕ ಸಾಗಿ ಹನುಮಾನ್ ದೇವಸ್ಥಾನ, ಮಹಾದವಾನಂದ ಆಶ್ರಮ, ಹೇಮರೆಡ್ಡಿ ಮಲ್ಲಮ್ಮ ದೇವಸ್ಥಾನದಿಂದ ದುರ್ಗಾದೇವಿ ದೇವಸ್ಥಾನ ತಲುಪಿತು. ನಾಳೆ ಮಂಗಳವಾರ ದಿನಾಂಕ ಇಪ್ಪತ್ತೆಂಟು ಐದು ಎರಡ್ ಸಾವಿರದ ಇಪ್ಪತ್ನಾಲ್ಕರಂದು ಬೆಳಿಗ್ಗೆ ಎಂಟು ಗಂಟೆಗೆ ಇಂಚಗೇರಿಯ ರೇವಣಸಿದ್ದೇಶ್ವರ ಮಹಾರಾಜರಿಂದ ಕಳಸಾರೋಹಣ ಜರುಗಿದವು. ಈ ಸಂದರ್ಭದಲ್ಲಿ ನಿಂಗನಗೌಡ ಪಾಟೀಲ್, ಸತ್ಯಪ್ಪ ಕಂಟಿಕಾರ್, ಲಕ್ಕಪ್ಪ ಹಳ್ಳೂರ್, ಹನುಮಂತ ಕೋಳಿಗುಡ, ಲಕ್ಷ್ಮಣ್ ಬೀರಪ್ಪ ಹಳ್ಳೂರ್, ಭೀಮಪ್ಪ ನಾಯಕ ಕಲ್ಮೇಶ್, ಮಾವನೂರು ಶೇಖರ್ ನಾಯ್ಕ, ಸದಾಶಿವ ಯರ್ಗುದ್ರಿ, ಹನುಮಂತ ಅರಕೇರಿ, ಮಹಾದೇವ ಮಳವಾಡ್, ಪಾಂಡು ಹೊಸ್ಮನಿ, ಹನುಮಂತ ಫಕೀರಪ್ಪ ಗೋಳ್, ಭೀಮಪ್ಪ ಮುದೇವಗೋಳ್, ನಾಗಪ್ಪ ನಡಬಟ್ಟಿ, ಈರಪ್ಪ ನಡಬಟ್ಟಿ ಸೇರಿದಂತೆ ನೂರಾರು ಮಹಿಳೆಯರು ಆರತಿ ಹಾಗೂ ಕುಂಭ ಹೊತ್ತು ಮೆರವಣಿಗೆಯಲ್ಲಿ ಭಾಗಿಯಾಗಿದ್ದರು. ಅಷ್ಟೇ ಅಲ್ಲದೆ ವೆಂಕಟಾಪುರ ಗ್ರಾಮಸ್ಥರು, ಈ ಗ್ರಾಮದ ಸುತ್ತಮುತ್ತಲಿನ ಗ್ರಾಮದ ಭಕ್ತರು ಭವ್ಯ ಮೆರವಣಿಗೆಯಲ್ಲಿ ಭಾಗಿಯಾಗಿದ್ದರು.